Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡೀನಿ ರೀ ಮಾರ್ನಿಂಗೆ. ಹಾಗೇ ಕಲಬುರ್ಗಿಗೆ ನಡ್ತೀನಿ ರೀ, ಶ್ರಾವಣ ಮಾಸ ಅಲ್ಲ, ಹಾಗಾಗಿ ಕಲಬುರ್ಗಿಗೆ ನಡ್ತೀನಿ ರೀ. ಬನ್ನಿ ಫ್ರೆಂಡ್ಸ್, ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನಾದ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೇ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಶರಣ ಬಸಪ್ಪನ ಗುಡಿಗೆ ನಡ್ದೀನಿ ರೀ ಕಲಬುರ್ಗಿ. ಹಾಗೆ ಅಲ್ಲಿ ಯಾವ ಥರ ಇದೆ ಗುಡಿ ಅನ್ನೋದು ಕೂಡ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ಪಟ ಪಟ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇವಾಗ ರೆಡಿಯಾಗಿ ನಡೆದೀವಿ ನೋಡಿರಿ ಗುಲ್ಬರ್ಗಾಕ್ಕೆ ರೀ, ಕಲಬುರ್ಗಿ ರೀ. ನಾನು ಅಮ್ಮ ತಂಗಿ ನಡೆದೀವಿ ನೋಡಿರಿ. ಇವಾಗ ನಮ್ಮದು ಡೈಲಿ ಎಲ್ಲಿ ಯಾವಾಗಾದ್ರೂ ತೊಗೊಂಡು ಹೋಗ್ಬೇಕಾದ್ರೆ ಕಾರು ಇವ್ರದ್ದೇ ಮುಗಿಸ್ತೀವಿ ರೀ. ತುಂಬ ವಿಡಿಯೋದಾಗೂ ಕೂಡ ನಾನು ನಿಮ್ಗೆ ತೋರ್ಸೀನಿ ರೀ ಯಾವ ಕಾರು ಒಯ್ತೀನಿ ಅನ್ನೋದು ಕೂಡ. ಅದೇ ಅವರು ಚೆನ್ನಾಗಿ ಓಡಿಸ್ತಾರೆ, ಹಾಗಾಗಿ ನಮ್ಮ ಫ್ಯಾಮ್ಲಿ ಇದನ್ನೇ ಅನ್ಬೋದು. ನಾ ಅಂದರೆ ಹಿಂಗೆ ಹೇಳ್ತಾರಲ್ರಿ, ಹಿಂಗೆ ಕಾರು ನಡ್ಸೋರು ರೀ. ಹಾಗಾಗಿಬಿಟ್ಟು ಅವ್ರದ್ದೇ ತೊಗೊಂಡು ಒಬ್ರು ಅಂಕಲ್ ರೀ, ಅವ್ರು ತೊಗೊಂಡು ಹೋಗ್ತೀವಿ ರೀ. ಹಂಗೆ ಹಾಗಾಗಿ ಹಾಗೆ ನಾನು ಕೂಡ ವಿಡಿಯೋ ಮಾಡ್ತಾಯಿದ್ದೆ. ಹಾಗೇ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ನಮ್ಮ ತಂಗಿ ದೇವರು ಅಲ್ಲಿ ಅಮ್ಮ ಮುಂದ್ಗಡೆ ನಿಂತಾರೆ. ಶ್ರಾವಣ ಮಾಸ ಹಾಗೆ ಹೋಗಿ ಬಂದ್ರಾಯಿತು ಅಂತಂದು ಅಮ್ಮ ಸಡನ್ನಾಗಿ ರೆಡಿ ಮಾಡಿದ್ರಿ. ಹಾಗಾಗಿ ನಾವು ಮೂವರು ನಡ್ದೀವಿ ನೋಡಿರಿ. ನಾನು ಸ್ಯಾರಿ ಹಾಕೋಬೇಕಂದೆ ಬೇಡ ಅಂದ್ಬಿಟ್ಟು ಇದೆ ಡ್ರೆಸ್ ಹಾಕ್ಕೊಂಡು ಇವಾಗ ಹೊಂಟೀನಿ ರೀ. ಸಿಂಪಲ್ಲಾಗಿ ರೆಡಿಯಾಗಿ ಹೊಂಟೀವಿ ರೀ. ಅಲ್ಲಿ ಹೋದ ನಂತರ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಅದ. ಅಲ್ಲೇನು ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು ಕಲಬುರ್ಗಿ ಶರಣಬಸಪ್ಪಂದು ದೇವಸ್ಥಾನ ಅಂದರೆ ಇದು ನೋಡಿರಿ. ರಾಮ ಮಂದಿರ ಬಲ್ರಿ ಸುರಪುರ ಗಾಡಿ ಹೋಗ್ತಾವೆ ರೀ ಬಸ್ಗಳು. ಈ ಕಡೆ ಅಲ್ಲಿ ಸೈಡಿಂದ ನಿಂತಿದ್ರು ಜನ ಎಲ್ಲ ನಿಂತಾರೆ ಬಸ್ಸಿಗೆ ಕಾಯ್ತಾ ಇದ್ದಾರೆ. ಟ್ರಾಫಿಕ್ನ ಇತ್ತು ರೀ. ಹಾಗೆ ನಾವು ಕೂಡ ನಿಂತೀವಿ ನೋಡಿರಿ. ಟ್ರಾಫಿಕ್ ಜಾಮ್ ಆಗಿತ್ತು ರೀ. ಹಾಗಾಗಿ ಸ್ವಲ್ಪ ಆದ ನಂತರ ಮತ್ತೆ ಮುಂದೆ ಹೊರಡ್ತೀವಿ ರೀ ಶರಣಬಸಪ್ಪನ ಗುಡಿಗೆ ರೀ. ನೋಡಿರಿ ಇಲ್ಲಿ ಪತ್ರಿ ಮಾರ್ತಾರೆ ರೀ. ಶ್ರಾವಣ ಮಾಸ ಶರಣಬಸಪ್ಪಗೆ ಪತ್ರಿ ತೊಗೊಳಕತ್ತೀವಿ ರೀ ಅಮ್ಮ ನಾವು. ಹತ್ತು ರೂಪಾಯಿಗೆ ಹಿಂಗೆ ಕೊಡ್ತಾರೆ ರೀ. ಒಂದು ಸ್ವಲ್ಪನೇ ಕೊಡ್ತಾರೆ, ಒಂದು ಕವರ್ನಾಗ ಹಾಕಿ ಕಟ್ಟಿ ಕೊಡಕತ್ತಾರೆ ನೋಡಿರಿ. ಅಮ್ಮ ತೊಗೊಳಕತ್ತಾರೆ ರೀ.
ಅಲ್ಲಲ್ಲಿ ಎಲ್ಲನೂ ಎಲ್ಲಿ ಸಿಗ್ತದ ಗಿಡದ ಅಲ್ಲಿ ತಂದು ಇಲ್ಲಿ ಈ ಥರ ವ್ಯಾಪಾರ ನಡ ಮಾಡಕತ್ತಾರೆ. ಇದು ತುಂಬ ಚೆನ್ನ ಒಳ್ಳೆಯದೇ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸಿಗಂಗಿಲ್ಲ ರೀ ಬೇಗ ಪತ್ರೆ. ಹಾಗಾಗಿ ಈ ಥರ ತಂದು ಮಾರೋದ್ರಿಂದ ನಮಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ಆಗುತ್ತೆ ಅಂತಲೇ ಹೇಳ್ಬೋದು.
ತಂದು ಹೋಗ್ಯಾರಲ್ಲ ನಿನ್ನೆ.
ಈಗ ಅಮ್ಮ ನಾವು ತೊಗೊಂಡು ಪತ್ರೆ ತೊಗೊಂಡು ಇವಾಗ ಕಾರ್ ಆ ಕಡೆ ನಿಂದಿರ್ಸ್ಬಿಟ್ಟು ಪತ್ರೆ ತೊಗೊಂಡು ಹಾಗೆ ಹೂವು ಮತ್ತು ತೆಂಗು ಇವೆಲ್ಲನೂ ತೊಗೊಂಡು ಒಬ್ರಿಗೆ ವೇಟ್ ಮಾಡ್ತಾಯಿದ್ದೀವಿ ರೀ. ಒಬ್ರು ಆಂಟಿ ಬರ್ತೀನಿ ಅಂದಿದ್ದರು, ಹಾಗಾಗಿ ಅವ್ರಿಗೆ ವೇಟ್ ಮಾಡ್ತಾಯಿದ್ದೀವಿ ನೋಡಿರಿ. ಶಾ ಶರಣ ಬಸಪ್ಪನ ಕಲಬುರ್ಗಿಯಲ್ಲಿ ಯಾರೆಲ್ಲ ಇದ್ದೀರಿ ಪ್ರತಿಯೊಬ್ಬರು ನನ್ನ ವಿಡಿಯೋಸ್ ನೋಡಿ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಅನ್ಕ ಇಲ್ಲಿ ಈಗ ಕಲಬುರ್ಗಿ ಒಳಗೆ ಇದು ಒಂದು ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ನೋಡಮ್ಮ ನೋಡಿ.
ಹಾಗಾಗಿ ಯಾರೆಲ್ಲ ನೀವು ಕಲಬುರ್ಗಿಯಲ್ಲಿ ಇದ್ದೀರಾ ಎಲ್ಲರೂ ನನಗೆ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ ನೋಡಿರಿ. ಇವಾಗ ತುಂಬಾ ಜನ ನಿಂತಾದ್ರೆ ಲೈನ್, ಹಾಗಾಗಿ ನಾವು ಕೂಡ ವೇಟ್ ಮಾಡ್ತಾಯಿದ್ದೀವಿ. ಹೋಗಿ ಕಲಬುರ್ಗಿ ಶರಣ ಬಸಪ್ಪನ ದರ್ಶನ ಮಾಡೋ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನೋಡಿರಿ. ತುಂಬ ಅಮ್ಮ, ನಾನು, ತಂಗಿ ಎಲ್ಲರೂ ನಿಂತೀವಿ ನೋಡಿರಿ. ತುಂಬ ಅಂದ್ರೆ ತುಂಬ ಕಾಲು ಎಷ್ಟು ಅಂದರೆ ಬೇಸಿಗೆ ಆಗ್ಯದ ನೋಡಿರಿ, ಆ ಥರ ಕಾಲು ಸುಡ್ತಾಯಿದ್ವು. ನಾವು ಗಾಡಿಯೊಳಗೆ ಚಪ್ಪಲ್ ಬಿಟ್ಟು ಬಂದಿದ್ವಿ ರೀ, ಹಾಗಾಗಿ ಬರ್ಬೇಕಾದ್ರೆ ತುಂಬ ಕಾಲು ಸುಡ್ತಾಯಿದ್ವು ನೋಡಿರಿ. ಇವಾಗ ಶರಣ ಬಸಪ್ಪನ ದರ್ಶನ ಮಾಡಿದೀವಿ ನೋಡಿರಿ. ನಾವು ಕೂಡ ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ ನೋಡಿರಿ. ಶ್ರಾವಣ ಮಾಸದ ಶರಣ ಬಸಪ್ಪನ ದರ್ಶನ ತೊಗೊಂಡಿವಿ ನೋಡಿ ಫ್ರೆಂಡ್ಸ. ಹಾಗೆ ತೊಗೊಂಡ್ಬಿಟ್ಟು ನಮ್ಮ ಅತ್ತ ತಿರ್ಗಾ ತೆಂಗದು ಹೊಡಿಸ್ಬಿಟ್ಟು ಇವಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ.
ಈ ಕಡೆಯಿಂದ.
ಎಷ್ಟಾಗುತ್ತೆ ಅಷ್ಟು ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನೋ ಇದ್ದೀರಿ ಅಲ್ಲಿ ಅನ್ನೋರು ಕಮೆಂಟ್ ಹಾಕಿ ನೋಡಿರಿ. ಮುಂದ್ಗಡೆಯಿಂದ ನಾನು, ಅಮ್ಮ, ತಂಗಿ ನಡೆದೇವು ನೋಡಿ ಫ್ರೆಂಡ್ಸ. ಚಿಕ್ಕದೊಂದು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಹಾಗೆ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. ಕೇರ್, ಬಾಯ್ ಫ್ರೆಂಡ್ಸ್. ನೋಡಿ ಈ ಥರ ಇದೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. ಇಲ್ಲೆಲ್ಲ ಮಾರ್ತಾ ಇದ್ದಾರೆ ನೋಡಿರಿ ಪತ್ರೆ. ತುಂಬಾ ಖುಷಿ ಆಯಿತು ನೋಡಿ, ಬರ್ತೀವಿ ಅಂದ್ಕೊಂಡಿರಲಿಲ್ಲ, ಹಾಗೆ ಬಂದ್ವಿ ಫ್ರೆಂಡ್ಸ್. ಬಂದು ಬಂದು ದರ್ಶನ ತೊಗೊಂಡು ನಡೆದೀವಿ ನೋಡಿರಿ.